ಇವತ್ತಿನ mahabharata ಚರ್ಚಾ ಕಾರ್ಯಕ್ರಮ ಸಾಮಾನ್ಯವಾಗಿ ಇರುವಂತೆ ರಾಜಕೀಯ ವಿಚಾರಕ್ಕೆ ಸೀಮಿತವಾಗಿಲ್ಲ, ಬದಲಾಗಿ ನಮಗೆ ನಿಮಗೆ ಅಂದ್ರೆ ಈ ನೆಲದ ಜನರಿಗೆ, ಕನ್ನಡಿಗರಿಗೆ ಸಂಬಂಧಪಟ್ಟ ವಿಚಾರ. ನಮ್ಮದೇ ಜಾಗದಲ್ಲಿ, ನಮ್ಮದೇ ಭೂಮಿಯಲ್ಲಿ ನಮ್ಮ ಹಕ್ಕಿಗಾಗಿ ಇನ್ನು ಎಷ್ಟು ದಶಕಗಳ ಕಾಲ ಹೋರಾಟ, ಪ್ರತಿಭಟನೆ, ಆಗ್ರಹ, ಮನವಿ ಇದನ್ನೇ ಮಾಡ್ತಾ ಕೂರೋದು ಅಂತ. ನಮ್ಮದೇ ನೆಲದಲ್ಲಿ ಹುಟ್ಟೋ ನೀರಿಗಾಗಿ ನಾವು ಪ್ರತಿಭಟನೆ ಮಾಡಬೇಕು. ನಮ್ಮದೇ ನೆಲದಲ್ಲಿ ಬೆಳೆಯುವ ಆಹಾರ ಪದಾರ್ಥವನ್ನ ಉಳಿಸ್ಕೊಳ್ಳಿಕ್ಕೂ ಕೂಡ ಪ್ರತಿಭಟನೆ ಮಾಡಬೇಕು. ನಮ್ಮದೇ ಜಾಗದಲ್ಲಿ ನಮ್ಮವರಿಗೆ ಉದ್ಯೋಗಕ್ಕಾಗೂ ಕೂಡ ಮಾಡಬೇಕು ಪ್ರತಿಭಟನೆ. ಅಂಗಡಿ ಮುಂಗಟ್ಟುಗಳ ಮೇಲಿರುವ ಬೋರ್ಡ್ನಲ್ಲಿ ಕನ್ನಡವನ್ನ ಕಾಣಬೇಕು ಅಂದ್ರೂ ಮಾಡ್ಬೇಕಾ ಪ್ರತಿಭಟನೆ. ಈಗ ಈ ಪ್ರತಿಭಟನೆಗಳ ಸರದಿ ಎಲ್ಲಿವರೆಗೂ ಬಂದಿದೆ ಅಂದ್ರೆ, ಕನ್ನಡ ನಾಡಿನಲ್ಲಿ ಕನ್ನಡ ಅಸ್ಮಿತೆಯನ್ನ ಸಾರುವಂತಹ ಬಟ್ಟೆ ಹಾಕಬೇಕು ಅಂದ್ರೂ ಕೂಡ ಪ್ರತಿಭಟನೆ ಮಾಡೇ ಅದಕ್ಕೆ ಅನುಮತಿ ಪಡಿಬೇಕು, ಅಲ್ಲಿವರೆಗೂ ಬಂದ್ ನಿಂತಿದೆ. ನಾನು ಇಷ್ಟು ಹೇಳದ್ಮೇಲೆ ಯಾವ ವಿಚಾರ ಇವತ್ತಿನ ಚರ್ಚೆಗೆ ನಾವು ತೆಗೆದುಕೊಂಡಿರೋದು ಅಂತ ನಿಮಗೆ ಗೊತ್ತಾಗಿರುತ್ತೆ. ನಿನ್ನೆ ನಡೆದ ಘಟನೆ, ಜಿ ಟಿ ಮಾಲ್ ಇರೋದೆಲ್ಲಿ? ನಮ್ಮದೇ ನೆಲದಲ್ಲಿ. ಆ ಮಾಲ್ ಬೆಳೆದಿರೋದೆಲ್ಲಿ? ನಮ್ಮದೇ ರೈತರು ಕೊಟ್ಟಿರುವ ನೆಲದಲ್ಲಿ. ಅಲ್ಲಿಗೆ ಪಂಚೆ ಹಾಕಿ ರೈತನೊಬ್ಬ ಹೋದ ಅನ್ನೋ ಕಾರಣಕ್ಕೆ ಆತನಿಗೆ ಪ್ರವೇಶ ನಿರ್ಬಂಧ. ಇಡೀ ದಿನ ಇದೇ ವಿಚಾರ ಚರ್ಚೆ. ಇದಕ್ಕೆ ಪ್ಯಾರಲಲ್ ಆಗಿ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಅನ್ನೋ ವಿಚಾರಕ್ಕೂ ಕೂಡ ಸರ್ಕಾರದ ಮಟ್ಟದಲ್ಲಿ ಚರ್ಚೆ ನಡೀತಾ ಇದೆ. ಅಲ್ಲಿಗೆ ಪ್ರತಿಭಟನೆ, ಮನವಿ ಇದೆಲ್ಲ ಮಾಡ್ತಾ ಮಾಡ್ತಾನೆ ಕನ್ನಡಿಗ ತನ್ನ ಜೀವಮಾನವನ್ನ ಕಳೆದು ಬಿಡ್ಬೇಕಾ ಅನ್ನೋ ಹಂತಕ್ಕೆ ಬಂದ್ಬಿಟ್ಟಿದೆ ಸಿಚುಯೇಷನ್. ಚರ್ಚೆ ಪ್ರಾರಂಭ ಮಾಡೋಣ. ಕೇವಲ ಒಬ್ಬ ರೈತ ಒಂದು ಪಂಚೆ ವಿಚಾರಕ್ಕೆ ಮಾತ್ರ ಸೀಮಿತವಾಗಲ್ಲ. ನಮ್ಮ ನಾಡಿನಲ್ಲಿ ನಮ್ಮ ಅಸ್ಮಿತೆ, ನಮ್ಮ ಹಕ್ಕು ಎಲ್ಲಿವರೆಗೂ ಇದನ್ನ ಗಟ್ಟಿ ಧ್ವನಿಯಲ್ಲಿ ಪ್ರಶ್ನೆ ಮಾಡ್ತಲೇ ಇರಬೇಕು, ಸಹಜವಾಗಿ ಪಡ್ಕೊಳ್ಳಿಕ್ ಸಾಧ್ಯ ಇಲ್ಲ. ಈ ಆಯಾಮದಲ್ಲಿ ಚರ್ಚೆ ಮಾಡೋಣ. ಚರ್ಚೆಗೆ ಮುಂಚೆ ಪಂಚೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜಕೀಯ ಮುಖಂಡರು ಕೂಡ ಅಪರೂಪಕ್ಕೆ ಪ್ರತಿಕ್ರಿಯೆ ಕೊಟ್ಬಿಟ್ಟಿದ್ದಾರೆ. ಆ ಪ್ರತಿಕ್ರಿಯೆಗಳನ್ನ ಕೇಳಿಸ್ಕೊಳ್ಳಿ, ನಂತರದಲ್ಲಿ ಚರ್ಚೆ.
ಜಿ ಟಿ ಮಾಲ್ ಅಲ್ಲಿ ಸರ್ ಪಂಚೆ ಉಟ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ಒಳಗಡೆ ಬಿಟ್ಟಿಲ್ಲ ಅನ್ನೋ
ಪದೇ ಪದೇ
ಎಲ್ಲಿ?
G T mall sir.
repeat ಆಯ್ತು
ನಾನು ಅದು ಗೊತ್ತಿಲ್ಲ ನನಗೆ, ಆ್ಯಕ್ಷನ್ ತಗೊಳ್ತೀವಿ, ವಿಚಾರ ತಿಳ್ಕೊಂಡು ಆ್ಯಕ್ಷನ್ ಮಾಡ್ತೀನಿ.
ಕೆಲವು ಕ್ಲಬ್ಗಳು ಹಿಂದೆನೂ ಕೂಡ ಚರ್ಚೆ ಇತ್ತು, ಕ್ಲಬ್ಗಳಲ್ಲೂ ಕೂಡ ಡ್ರೆಸ್ ಕೋಡ್ ವಿಚಾರ, ಮಾಲ್ಗಳು ಇದು ರಿಪೀಟ್ ಆಗ್ತಾ ಇರೋದು, ಮೆಟ್ರೋದಲ್ಲೂ ಹಿಂಗಾಗಿತ್ತು ಹಿಂದೆ.
ಮೆಟ್ರೋದಲ್ಲೂ ಇದೇ ರೀತಿ ಆಗಿತ್ತು ಸರ್. ಹಿಂದೆ ಪಂಚೆ ಉಟ್ಕೊಂಡ್ಬಂದ್ರು ಅಂತಂದು ಅವ್ರನ್ನ ಒಳಗ್ ಬಿಟ್ಟಿರ್ಲಿಲ್ಲ, ಅವ್ರನ್ನ ಟ್ರೈನಿಗೆ ಕೂಡ ಹಚ್ತಿರ್ಲಿಲ್ಲ. ಈಗ ಮತ್ತೆ ಮಾಲ್ಗಳಲ್ಲಿ ಶುರುವಾಗಿದೆ.
ನಮ್ಗೆ ಯಾರು ನಮ್ಗೆ ಯಾರು ಮಾಹಿತಿ ಬಂದಿಲ್ಲ. ನಮ್ಗೇನಾರು ಅಂಥವ್ರು ಯಾರು ಮಾಹಿತಿ ಕೊಟ್ಟರೆ ನಾವೆಲ್ಲ ಡೈರೆಕ್ಷನ್ಸ್ ಇಶ್ಯೂ ಮಾಡ್ತೀವಿ ಬಿಡಿ.
bengaluru.
ಯಾರು ನಮ್ಮನ್ನು ಆಳ್ವಿಕೆ ಮಾಡಿದ್ರಲ್ಲ ಅಂಥವರ ಮೈಂಡ್ಸೆಟ್ಟು ಇವತ್ತಿಗೂ ಇರ್ತಕ್ಕಂಥದ್ದು ಅದು ದುರದೃಷ್ಟಕರ. ಇದು ಅಲ್ಲಿ ಒಂದೇ ಮಾಲ್ನಲ್ಲೇ ಅಲ್ಲ, ಬೇರೆ ಕಡೆನೂ ಕೂಡ ಇಂತಹ ಈ ಬೇರೆ ದೇಶಗಳಿಂದ ಇನ್ಫ್ಲೂಯೆನ್ಸ್ ಆಗಿರುವ ನಮ್ಮ ಮೈಂಡ್ಸೆಟ್ಟು ಇವತ್ತಿಗೂ ಕೂಡ ಬೇರೆ ಕಡೆನೂ ಮುಂದುವರಿತಾ ಇದೆ. ಅವರು ಮಾಲ್ನವರು ಯಾಕೆ ಈ ರೀತಿ ಮಾಡ್ತಾರೆ, ಅವರಿಗೆ ಬಹುಶಃ ಅದೇನು ಜ್ಞಾನದ ಕೊರವೆ ಕೊರತೆಯಿಂದ ಮಾಡ್ತಾ ಇದ್ದಾರೋ ಅಥವಾ ಅಧಿಕಾರ ಇದೆ ಅಂತ ಒಂದು ದುರಂಕಾರದಿಂದ ಮಾಡ್ತಾ ಇದ್ದಾರೋ, ಒಟ್ಟಾರೆ ತಪ್ಪು ಇದು.
ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಮಾಹಿತಿ ಬಂದಿಲ್ಲ, ಮಾಹಿತಿ ಇಂಥ ವಿಚಾರಕ್ಕೆಲ್ಲ ಬರಲ್ಲ. ಎಲ್ಲಿ ಎಷ್ಟು ಹಗರಣ, ಅದನ್ನ ಮುಚ್ಚಾಕೋಕ್ ಯಾರೆಲ್ಲ ಯಾವ ರೀತಿ ಪ್ರತಿತಂತ್ರ ತಂತ್ರಗಳನ್ನ ಮಾಡ್ತಿದ್ದಾರೆ, ಹಾಗೆ ಚೇರ್ಗಳನ್ನ ಉಳಿಸ್ಕೊಳ್ಳಿಕ್ಕೆ ಯಾರ್ಯಾರು ಯಾವ್ಯಾವ ರೀತಿ ಕಸರತ್ ಮಾಡ್ತಿದ್ದಾರೆ, ಅದಕ್ಕೆ ಕೌಂಟರ್ ಯಾವ ರೀತಿ ಮಾಡ್ಬೇಕು, ಇದ್ರ ಬಗ್ಗೆ ಎಲ್ಲ ಮಾಹಿತಿ ಆನ್ ಸ್ಪಾಟ್ ಅನ್ನೋ ರೀತಿಯಲ್ಲಿ ಸಿಕ್ಬಿಡುತ್ತೆ, ಎಲ್ಲರಿಗಿಂತ ಮುಂಚೆ ಸಿಕ್ಬಿಡುತ್ತೆ. ಆದ್ರೆ ಕರ್ನಾಟಕದಲ್ಲಿ ಕನ್ನಡಿಗನಿಗೆ, ರೈತನಿಗೆ ಅವಮಾನ ಆಗಿದ್ರ ಬಗ್ಗೆ ಮಾಹಿತಿ ಸಿಗಲ್ಲ. ಇದು ನಮ್ಮ ರಾಜಕೀಯ ವ್ಯವಸ್ಥೆಯ ದುರಂತ. ಏನಿವೆ ಚರ್ಚೆ ಪ್ರಾರಂಭ ಮಾಡೋಣ. ಚರ್ಚೆಯಲ್ಲಿ ಕನ್ನಡ ಪರ ಹೋರಾಟಗಾರರಾದ ರೂಪೇಶ್ ರಾಜಣ್ಣ ಅವರು, ಹಾಗೆ ರೈತ ಮುಖಂಡರಾದ ಹಳ್ಳಿ ರೈತ ಅಂಬರೀಶ್ ಅವರು, ರೈತ ಮುಖಂಡರಾದ ಬೆಟ್ಟಸ್ವಾಮಿ ಗೌಡ ಅವರಿದ್ದಾರೆ. ಹಾಗೆ ಕಾರ್ಯಕ್ರಮದಲ್ಲಿ ಕನ್ನಡ ಪರ ಹಾಗೆ ರೈತ ಪರ ಸಂಘಟನೆಯ ಅನೇಕ ಸದಸ್ಯರು ಕೂಡ ಜಾಯಿನ್ ಆಗ್ತಾ ಇದ್ದಾರೆ. ಎಲ್ಲರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ. ರೂಪೇಶ್ ಅವರೇ, ತಮ್ಮಿಂದಲೇ ಪ್ರಾರಂಭ ಮಾಡ್ತೀನಿ. ಕನ್ನಡದ ನ್ಯೂಸ್ ಚಾನೆಲ್ಗಳ ಪೈಕಿ, ಮೇನ್ ಸ್ಟ್ರೀಮ್ ಮಾಧ್ಯಮಗಳ ಪೈಕಿ ಅನೇಕರು ಈಗಲೂ ಕೂಡ ಹೆಣ್ಮಕ್ಳು ಬ್ಲೇಸರು, ಗಂಡ್ಮಕ್ಳು ಬ್ಲೇಸರ್. ಬಹಳ ಹೆಮ್ಮೆಯಿಂದ Republic Kannada, though this is a network channel, ಅಂದ್ರೆ ಹೊರಗಿನಿಂದ ಬಂದವರು ಪ್ರಾರಂಭ ಮಾಡಿದ ಚಾನೆಲ್ ಆದ್ರೂ ಕೂಡ ನಮ್ಮ ಚಾನೆಲ್ನಲ್ಲಿ ಕೆಲಸ ಮಾಡುವಂತಹ ಪರದೆ ಮೇಲೆ ಬರುವಂತಹ ಎಲ್ಲ ಹೆಣ್ಮಕ್ಳು ಸೀರೆ ಉಟ್ಕೊಳ್ತೀವಿ. ಯಾಕಂದ್ರೆ ನಮ್ಮ ನಾಡಿನ ಜನರಿಗೆ ನಮ್ಮ ನಾಡಿನ ಸುದ್ದಿಯನ್ನ ಕೊಡ್ಬೇಕಾದ್ರೆ ನಾವು ನಮ್ಮತನವನ್ನ ಪ್ರದರ್ಶನ ಮಾಡೋದು ನಮಗೂ ಹೆಮ್ಮೆ. ನಮ್ಮ ನಾಡಿನ ಅಸ್ಮಿತೆಯನ್ನ ನಾವು ಮೈ ಮೇಲೆ ಧರಿಸ್ಲಿಕ್ಕೆ ನಮ್ಮ ಹೆಮ್ಮೆ. ಅಂದ್ರೆ ಈ ಹೆಮ್ಮೆ ಪಡೋದಕ್ಕೂ ಕೂಡ ಕೆಲವು ಕಡೆ ನಿರ್ಬಂಧ. ಅಂದ್ರೆ ಎಲ್ಲಿ ಬದುಕ್ತಿದೀವಿ, ಯಾವ ಕಾಲಘಟ್ಟದಲ್ಲಿ ಬದುಕ್ತಿದೀವಿ ನಾವು ಇನ್ನೂ ಕೂಡ ಅಂತ.
ಇದಕ್ಕೂ ಇದೊಂದು ದುರ್ದೈವ ಅಂತ ಹೇಳೋದಕ್ಕೆ ಒಂಥರ ಬೇಸರ ಆಗುತ್ತೆ. ಇನ್ನೊಂದೇನೆಂದರೆ, ಪ್ರತಿಯೊಂದನ್ನು ನಮ್ಮ ನಾಡಿನಲ್ಲಿ ನೀವು ಆಗಲೇ ಒಂದು ಚೆನ್ನಾಗಿ ಹೇಳಿದ್ರಿ, ಕನ್ನಡದಲ್ಲಿ ನಾಮಫಲಕ ಹಾಕಬೇಕು, ನಮ್ಮ ನಾಡಲ್ಲಿ ನಾವೇ ನಮ್ಮವ್ರನ್ನೇ ಕೇಳ್ಕೋಬೇಕು, ಉದ್ಯೋಗ ನಮ್ಮ ನಾಡಲ್ಲಿ ನಮ್ಮವ್ರು ಕೊಡಿ ಅಂತ ಹೇಳಿ ಕೇಳ್ಕೋಬೇಕು, ಅದು ನಮ್ಮ ದುರ್ದೈವ.
ಹ್ಮ್
ಕನ್ನಡ ಮಾತಾಡಿ ಪ್ರತಿಯೊಬ್ಬರು ಅಂತ ಕೇಳ್ಕೋಬೇಕು, ಅದು ನಮ್ಮ ದುರ್ದೈವ. ಮಾಲ್ಗಳಲ್ಲಿ ಈ ಪಂಚೆ ಮತ್ತು ಏನು ಈ ಒಂದು ಶರ್ಟು, ಏನು ಈ ಒಂದು ಈ ಒಂದು ವಸ್ತ್ರವನ್ನು ನಾವು ಧರಿಸ್ತೀವಿ, ಇದು ನಮ್ಮ ನೆಲದ ಸಂಸ್ಕೃತಿಯ ಒಂದು ಭಾಗ ಇದು. ಸೊ ಇದನ್ನು ಹಾಕೋಬೇಕು ಅಂತ ತಂದರೂ ಸಹ ನಾವು ಹೋಗಿ ಅದಕ್ಕೆ ಒಂದು ಅನುಮತಿ ತಗೋಬೇಕು, ಅವ್ರನ್ನ ಕೇಳಬೇಕು. ಇವತ್ತೆಲ್ಲ ಹೋಗಿ ನೂರಾರು ಜನ ಹೋರಾಟಗಾರರು ಹೋರಾಟ ಮಾಡಿ ರೈತನಿಗೆ ನ್ಯಾಯ ಕೊಡಿಸ್ಬೇಕು, ಯಾಕೆ ಬಿಡ್ತಾ ಇಲ್ಲ ಅಂತ ಬಟ್ಟೆ ಧರಿಸ್ಕೊಂಡು ಹೋಗೋದು ಒಂದು ರೀತಿಯಲ್ಲಿ ಅಪರಾಧ ಆಗಿದೆ ಅಂದರೆ ಈ ನಾಡಿನಲ್ಲಿ ನಿಜಕ್ಕೂ ಅವಮಾನ.
ಹ್ಮ್
ನೋಡಿ, ಒಬ್ಬರು ಪ್ರಧಾನಿಗಳು ಪಂಚೆ ಧರಿಸ್ಕೊಂಡು ಹೋಗಿ ಅಧಿಕಾರವನ್ನು ಪಡೀತಾರೆ, ಒಬ್ಬರು ಮಂತ್ರಿಗಳು, ಎಷ್ಟೋ ಜನ ಮುಖ್ಯಮಂತ್ರಿಗಳು ಪಂಚೆ ಧರಿಸ್ಕೊಂಡು ಹೋಗಿ ಮುಖ್ಯಮಂತ್ರಿ ಪದವಿಯನ್ನು ಪಡೀತಾರೆ. ಅಂಥದ್ರಲ್ಲಿ ಒಬ್ಬ ರೈತ, ಯಾವ ಪ್ರಧಾನಿಗಳು ಯಾವ ಮುಖ್ಯಮಂತ್ರಿಗಳನ್ನು ಆಯ್ಕೆ ಮಾಡಿದಂಥ ಒಬ್ಬ ರೈತ ತನ್ನ ಪಂಚೆ ಉಟ್ಕೊಂಡು ತನಗಿಷ್ಟ ಬಂದಂಥ ಜಾಗದಲ್ಲಿ ಹೋಗಿ ಆತನಿಗೆ ಅವನು ಬೇಕಾದಂಥ ಸವಲತ್ತುಗಳನ್ನು ಪಡೆಯೋದಕ್ಕೊಂದು ಸ್ವಾತಂತ್ರ್ಯ ಸಿಗ್ತಾ ಇಲ್ಲ ಅವನಿಗೆ ಅಂತಂದರೆ ಎಂಥ ಅದು ವಿಶೇಷವಾಗಿ ಯಾಕೆ ನಮ್ಮ ನಾಡಲ್ಲೇ ಈ ರೀತಿ ಆಗ್ತಾ ಇದೆ ಅಂತ ಅನ್ನೋದು ಭಾಳ ದುಃಖಕರವಾದಂಥ ವಿಚಾರ. ಸೊ ಆ ದೃಷ್ಟಿಯಿಂದ ಇವತ್ತು ಏನು ಆ ರೈತನಿಗೆ ಆಗಿರ್ತಕ್ಕಂಥ ಅವಮಾನ ಏನಿದೆಯಲ್ಲ, ಅದು ಕೇವಲ ರೈತನಿಗೆ ಆಗಿರ್ತಕ್ಕಂಥ ಅವಮಾನ ಅಲ್ಲ, ಇಡೀ ರಾಜ್ಯದ ಎಲ್ಲ ರೈತರಿಗೆ ಆಗಿರ್ತಕ್ಕಂಥ ಅವಮಾನ ಅಂತ ಅನ್ನೋದನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಖಡಾಖಂಡಿತವಾಗಿಯೂ. ನಮ್ಮ ಜೊತೆಯಲ್ಲಿ ರೈತ ಮುಖಂಡರಾದ ಕುರುಬೂರು ಶಾಂತಕುಮಾರ್ ಅವರು ಹಾಗೆ ಹಿಂದೂ ಮುಖಂಡರಾದ ಮೋಹನ್ ಗೌಡರು ಇಬ್ರು ಕೂಡ ಜಾಯ್ನ್ ಆಗಿದ್ದಾರೆ. ಇಬ್ರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ. ಕುರುಬೂರ್ ಸರ್, ಎಂಥ ವಿಪರ್ಯಾಸಗಳಿಗೆ ಸಾಕ್ಷಿ ಆಗ್ತಿದೀವಿ ಅಂದ್ರೆ, ಯಾವ ಮಾಲ್ನಲ್ಲಿ ಪಂಚೆ ಉಟ್ಟ ರೈತನಿಗೆ ನಿರಾಕರಣೆಯೋ ಅದೇ ಮಾಲ್ನಲ್ಲಿ ರಾಮರಾಜ್ ಪಂಚೆ ಧೋತಿ, ಹಾ ಕಲರ್ ಕಲರ್ ಲೈಟ್ ಹಾಕಿ ಸೇಲ್ ಮಾಡ್ತಾರೆ ಸರ್. ಆದ್ರೆ ಪಂಚೆ ಉಟ್ಕೊಂಡು ಹೋದ್ರೆ ಅಲ್ಲಿಗೆ ಎಂಟ್ರಿ ಇಲ್ವಂತೆ.
ನೋಡಿ, ಇವತ್ತು ಬಂಡವಾಳಶಾಹಿಗಳು ತಾವು ಆಡದ್ದೇ ಆಟ ಅನ್ನೋ ಥರ ಆಗ್ಬಿಟ್ಟಿದೆ. ಯಾಕೆಂದರೆ ಇವತ್ತು ದೊಡ್ಡ ದೊಡ್ಡ ಮಾಲ್ ಮಾಡ್ಕೊಂಡಿದ್ದಾರೆ, ಅದರಲ್ಲಿ ಯಾರು ಹೋಗ್ಬೇಕು, ಯಾರು ಬರಬಾರ್ದು, ಯಾರು ಹೋಗ್ಬೇಕು ಅನ್ನೋದನ್ನು ನಿರ್ಧಾರ ಮಾಡ್ತಾರೆ. ಅಂದರೆ ಸರ್ಕಾರಗಳು ಸತ್ತೋಗಿದೆಯಾ? ಇಂಥವ್ರ ಮೇಲೆ ನಿಗ್ರಹ ಮಾಡಲಿಕ್ಕೆ ಕಾನೂನುಗಳಿಲ್ವಾ? ಇವತ್ತು ಒಬ್ಬ ರೈತನಿಗೆ ಅವಮಾನ ಮಾಡೋಣ ಅಂತ ಹೇಳೋ ವಿಚಾರ ಅಲ್ಲ ಇದು, ಇಡೀ ರಾಜ್ಯದ ರೈತರಿಗೆ ಮಾಡಿದಂಥ ಅಪಮಾನ. ಖಂಡಿತವಾಗ್ಲೂ ಇದನ್ನು ಖಂಡನೆ ಮಾಡಲೇಬೇಕಾಗ್ತದೆ. ಇವತ್ತು ಬಹುತೇಕ ಕನ್ನಡ ಪರ ಸಂಘಟನೆಗಳು bengaluru ಲ್ಲಿ ಏನು ಪ್ರತಿಭಟನೆ ಮಾಡಿದ್ದಾರೆ, ನಿಜವಾಗ್ಲೂ ಕೂಡ ಮೆಚ್ಚಬೇಕಾದಂಥ ವಿಚಾರ. ಇವತ್ತು bengaluru ಲ್ಲಿ ಕನ್ನಡದ ವಿಚಾರ ಇರ್ಬೋದು, ರೈತರ ವಿಚಾರ ಇರ್ಬೋದು, ಎಲ್ಲರೂ ಕೂಡ ರೈತರ ಮಕ್ಕಳೇ ಬಹುತೇಕ ಜನ ಹೋರಾಟ ಮಾಡ್ತಕ್ಕಂಥವ್ರು. bengaluru ಲ್ಲಿ ವಾಸ ಮಾಡ್ತಾಯಿದ್ರು ಕೂಡ ಹಳ್ಳಿಗಳಿಂದ ಬಂದು ಅಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅವರು ರೈತರ ಮಕ್ಕಳಾಗಿರೋದ್ರಿಂದ ಈ ಒಂದು ಅಭಿಮಾನದಿಂದ ಈ ಕೆಲಸ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಇವತ್ತು ಸರ್ಕಾರಗಳಿಗೆ ಜ್ಞಾನೋದಯ ಆಗಬೇಕು. ಇವತ್ತು bengaluru ಎಷ್ಟು ದಿಕ್ಕಾಪಾಲಾಗಿದೆ, ಎಲ್ಲ ಬೇರೆ ರಾಜ್ಯದ ಮಾಲೀಕರ ಸೊತ್ತಾಗ್ತಾ ಇದೆ. ಕನ್ನಡದ ವಿಚಾರ ಬರಲಿ, ರೈತರ ವಿಚಾರ ಬರಲಿ, ಭಾಳ ಹಗುರವಾಗಿ ನಡ್ಕೋತಾ ಇದ್ದಾರೆ. ಏನು ಹುಡುಗಾಟಿಕೆ ಆಡ್ತಾ ಇದ್ದಾರಾ? ಪಂಚೆ ಅಂದ್ರೆ ಏನು ಈ ದೇಶದ ಸಂಸ್ಕೃತಿ ಅಲ್ವಾ? ಯಾಕೆ ಈ ಥರ ಕೆಲಸ ಮಾಡ್ತಾ ಇದ್ದಾರೆ? ಯಾವನೋ ಒಬ್ಬನ ಸೆಕ್ಯೂರಿಟಿ ಮುಖ್ಯಸ್ಥ ಬಂದು ಅಪೊಲೈಸ್ ಮಾಡ್ತಾನೆ ಅಂತ ಹೇಳ್ತಾರೆ. ಅವನು ಮಾಡುವಂಥ ಅವಶ್ಯಕತೆ ಇಲ್ಲ. ಅದರ ಮಾಲೀಕ ತನ್ನ ಕ್ಷಮಾಪಣೆಯನ್ನು ಕೇಳಬೇಕು ಮತ್ತು ಸರ್ಕಾರ ಆ ಸಂಬಂಧಪಟ್ಟಂಥ ಮಾಲ್ನ ಮಾಲೀಕನ ಮೇಲೆ ಒಂದು ಕಠಿಣವಾದಂಥ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಒತ್ತಾಯ. ಇದು ಕೇವಲ ಅಪಲೈಸ್ ಮಾಡಿದ ತಕ್ಷಣ ಸಮಸ್ಯೆ ಬಗೆಹರಿಯುವಂಥದ್ದಲ್ಲ.
ಹ್ಮ್
ಈಗಾಗಲೇ ಮೆಟ್ರೋ ಮೇಲೆ ನಾನು ಮೆಟ್ರೋದಲ್ಲಿ ನಡೆದಂಥ ಘಟನೆ, ಆವತ್ತು ಕೂಡ ರೈತರಿಗೆ ಅಪಮಾನ, ಇವತ್ತು ರೈತರಿಗೆ ಅಪಮಾನ. ರೈತ ಅನ್ನ ತಿನ್ನುವಂಥ ಜನ ಈ ರೀತಿ ಅಪಮಾನ ಮಾಡ್ತಾ ಹೋಗ್ತಾ ಇದ್ರೆ ರೈತನ ಏನಂತ ತಿಳ್ಕೊಂಡಿದ್ದಾರೆ ಇವರೆಲ್ಲ? ಏನು ರೈತರು ಭಿಕ್ಷುಕ್ರ?
ಹ್ಮ್
ಈ ದೇಶದ ಬೆನ್ನೆಲುಬು ಅನ್ನೋದನ್ನು ಮರಿಬಾರ್ದು ಅಂತಕ್ಕಂಥದ್ದು ನಾನು ಹೇಳಲಿಕ್ಕೆ ಬಯಸ್ತೇನೆ.
ನಿಜ ನಿಜ.